ವೀಕ್ಷಕರೇ, ಹೆಜ್ಜಾಲ ಎಸ್ವಿಟಿ ಕಾಲೋನಿ ಸಮಾಜ ಸೇವಕರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ ರಾಜ್ಯ ಉಪಾಧ್ಯಕ್ಷರಾದ ಶಿವಕುಮಾರ್ ಗೌಡ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟದ ಕುರಿತು ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರುವ ಬಗ್ಗೆ ಮಾಹಿತಿ ಹಾಗೂ ನೊಂದವರಿಗೆ ದಾರಿದೀಪವಾಗಿ ಸಹಾಯ ಹಸ್ತ ನೀಡಿರುವ ಕುರಿತು ಮಾಹಿತಿ ಪಡೆಯುತ್ತಿದ್ದಾರೆ ನಮ್ಮ ಪ್ರತಿನಿಧಿಗಳು. ಬನ್ನಿ, ಅವರು ಏನು ಹೇಳಿದ್ದಾರೆ ಕೇಳೋಣ. ಮತ್ತು ಅವರು ತಮ್ಮ ಹುಟ್ಟುಹಬ್ಬವನ್ನು ಆತ್ಮೀಯ ಸ್ನೇಹಿತರೊಂದಿಗೆ, ಬಂಧು ಬಳಗದವರಿಗೆ ಹಾಗೂ ಹಿತೈಷಿಯೊಂದಿಗೆ ಆಚರಿಸಿಕೊಂಡಿದ್ದಾರೆ. ಬನ್ನಿ, ಹೇಗೆ ಆಚರಿಸಿಕೊಂಡಿದ್ದಾರೆ ಎಂದು ನೋಡೋಣ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನ.
ಶಿವಕುಮಾರ್ ಗೌಡ್ರು. ನಾನು ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಮ್ಮ ಹೋರಾಟಗಳು ದಲಿತರು ಹಾಗೂ ಹಿಂದುಳಿದ ಜನಕ್ಕೆ ಏನು ಅನ್ಯಾಯ, ಈ ರಾಜ್ಯದಲ್ಲಿ ಅನ್ಯಾಯ ಮೋಸ ಏನು ನಡೀತಾ ಇದೆ ಅದ್ರ ಬಗ್ಗೆ ಧ್ವನಿ ಎತ್ತಿ ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಬಂದಿದ್ದೀವಿ. ನೊಂದವ್ರಿಗೆ ಆ ಸಮಯದಲ್ಲಿ ಸಹಕಾರ ಮಾಡ್ಕೊಳ್ತಾ ಬಂತ ನಾವು ಒಂದು ತೊಡಗಿಸ್ಕೊಂಡ್ಬಂದಿದ್ದೀವಿ ಇಲ್ಲಿವರೆಗೂ. ಹಾಗೂ ಮುಂದೆ ಇದೇ ರೀತಿ ಎಲ್ಲ ನೊಂದವರಿಗೆ ಇವತ್ತೊಂದು ಕಾರ್ಮಿಕ ಘಟಕದಲ್ಲಾಗಿರ್ಬೋದು, ಒಂದು ಫ್ಯಾಕ್ಟ್ರಿಲಿ ಒಂದು ಅನ್ಯಾಯ ಆಗಿರ್ಬೋದಾಗಿತ್ತು, ಒಂದು ಯಾರಿಗೋ ಇನ್ನೊಂದು ಅನ್ಯಾಯ ಆಗಿರ್ಬೋದು, ಒಂದು ಸಾಯ ಸಾಯ ನೆಲೆ ನೆಲೆಗೆ ಹೋಗೋದಾಗಿರ್ಬೋದು, ಎಲ್ಲ ಇನ್ನು ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀವಿ.
ಸರ್, ನಿಮ್ಮ ಉದ್ದೇಶ ಏನು ಸರ್ ನೀವು ಸಂಘಟನೆ ಬರೋದಕ್ಕೆ?
ಸಂಘಟನೆ ಬರೋಕ್ಕೆ ಇವತ್ತನ್ನ ಭ್ರಷ್ಟಾಚಾರ, ಇವತ್ತನ್ನ ಇದು ನಾಡು ನುಡಿ ವಿಚಾರದಲ್ಲಾಗಿರ್ಬೋದು, ಯಾವುದೇ ಈ ಬಡವ್ರ ಜನ ಬಡವ್ರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಇವತ್ತು ನೆಲ ಜಲದ ವಿಚಾರಗಳಾಗಿರ್ಬೋದು, ಇವತ್ತು ಸಂಘಟನೆಗಳು ಇದ್ರೇ ಅದಕ್ಕೆ ಯಾರಾದರೂ ಧ್ವನಿ ಎತ್ತಕ್ಕಾಗೋದು.
ಜಲ, ನೆಲ ಜಲ.
ಆ ಉದ್ದೇಶಕ್ಕೆ ನಾವು ಅವತ್ತಿಂದ ಅವಾಗಿಂದ ನಾವು ಸಂಘಟನೆಯಲ್ಲಿ ತೊಡಗಿಸ್ಕೊಂಡೇ ಬಂದಿದ್ವಿ. ಮುಂದೆ ಅದೇ ರೀತಿ ಕೆಲಸ ಮಾಡ್ತೀವಿ.
ಸಂಘಟನೆಯಲ್ಲಿ ಆದ ಅನುಭವಗಳೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಂಘಟನೆಯಲ್ಲಿ ಹಲವಾರು ಅನುಭವಗಳು ಬರ್ತವೆ. ಇವತ್ತು ಪ್ರಭಾವಿಗಳು ನಮ್ಮಲ್ಲಿ ಹೋರಾಟ ಮಾಡಿದಾಗ ಕೇಸ್ಗಳು ಹಾಕಿ ಜೈಲಿಗೆ ಹೋಗುವಂಥ ವಿಚಾರಗಳು ಇದೆ, ಜೈಲು ವಹಿಸಿದ್ದೀವಿ. ಎಲ್ಲ ಉದಾಹರಣೆಗಳು ಇದೆ. ಇವತ್ತು ಡಿಪಾರ್ಟ್ಮೆಂಟ್ಗಳಲ್ಲಿ ಎದುರಿಸುವಂಥದ್ದು ಇದೆ.
ಇವೆಲ್ಲ ಮೆಲ್ಲಿದ್ದಾಗೆ ತಾನೇ ನಾವು ಸಂಘಟನೆಯಲ್ಲಿ ಕಟ್ಟಕ್ಕಾಗೋದು, ಬಲವಾದ ಹೋರಾಟಗಳು ಮಾಡೋಕ್ಕಾಗೋದು.
ಮುಂದಿನ ಏನು ಯೋಜನೆಗಳು ಇದೆ ನಿಮ್ಮ ಮನಸ್ಸಲ್ಲಿ ಏನಿದೆ ಮುಂದೆ ಏನು ಮಾಡಬೇಕು?
ಮುಂದಿನ ಯೋಜನೆಗಳು ಏನಿದೆ, ನಾವಿರೋವರೆಗೂ ಬಡವರಿಗೆ ಸಹಕಾರವಾಗಿ ನಿಂತ್ಕೊಂಡು ನೊಂದವರಿಗೆ ಧ್ವನಿಯಾಗಿ ಮುಂದೆ ಮಾಡ್ಕೊಂಡು ಹೋಗ್ತೀವಿ ಅಂತ ನಾವು ಹೇಳ್ತೀವಿ.
ಸರ್, ರಾಜಕೀಯಕ್ಕೆ ಬರೋ ಉದ್ದೇಶ ಏನಾದ್ರು ಇದೆಯಾ?
ಯಾವುದೇ
ರಾಜಕೀಯಕ್ಕೆ ಬರೋ ಉದ್ದೇಶ ಇದೇ ಇದೆ ಮೇಡಮ್ ಅವರೇ. ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದಿದೆ ಆಲ್ರೆಡಿ. ಎರಡು ಸತಿ ನಾವು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಹೋಗಿದ್ದೀವಿ, ಸೋಲು ಕಂಡಿದ್ದೀವಿ. ಈ ಸತಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊತೀವಿ. ನೆಕ್ಸ್ಟ್ ದಿನದಲ್ಲಿ ಯಾವ್ದನ ಜಿಲ್ಲಾ ಪಂಚಾಯತಿಗೋ ತಾಲೂಕ್ ಪಂಚಾಯತಿಗೋ ಅವಕಾಶ ಬಂದರೆ ಖಂಡಿತ ನಾವು ರಾಜಕೀಯಕ್ಕೆ ಬರೋ ಅಂಥ ಉದ್ದೇಶ ಇದೆ ಮೇಡಮ್ ಅವರೇ.
ಸರ್, ನಮ್ಮ ವಾಹಿನಿ ಮೂಲಕ ಕರ್ನಾಟಕದ ಜನತೆ, ಕನ್ನಡಿಗರು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಕನ್ನಡಿ ಜನತೆಗೆ ನಾವೇನು ಹೇಳೋದು ಇಷ್ಟಪಡೋದು ಅಂದರೆ, ನಾಡು ನುಡಿ ಫಸ್ಟ್ ಆಫ್ ಆಲ್ ನಾಡು ನುಡಿನ ಉಳಿಸ್ಕೊಳ್ಳಿ. ಇವತ್ತು ಆಗ್ತಾ ಇರೋ ಭ್ರಷ್ಟಾಚಾರಗಳನ್ನ ದಣಿಗೆ ಯಾರೋ ಒಬ್ಬ ಹೋರಾಟ ಮಾಡ್ತಾ ಇರ್ತಾನೆ, ಅವನ ಜೊತೆಲಿ ಹತ್ತು ಜನ ಬರಲ್ಲ, ಅವನ ಜೊತೆಲಿ ಕೈ ಜೋಡಿಸಿ ಇದಕ್ಕೆ ಬೇರೆ ನಾಡಿನ ದ್ರೋಹ ದ್ರೋಹಿಗಳಿಗೆ ನಾವೊಂದು ಪಾಠ ಕಲಿಸ್ದಂಗಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸರ್ಕಾರಕ್ಕೆ ಏನಾದರೂ ನಿಮ್ಮ ಒತ್ತಾಯ ಇದೆಯಾ?
ಸರ್ಕಾರಕ್ಕೆ ಈ ಭ್ರಷ್ಟಾಚಾರ ಮುಗಿಸ್ಬಿಟ್ಟು ಇವಾಗೇನೋ ಈ ಫ್ರೀ ಯೋಜನೆಗಳು ಇವೆಲ್ಲ ಏನು ಕೊಟ್ಟಿದ್ದಾರೆ ಅದನ್ನ ನಿಲ್ಲಿಸ್ಬಿಟ್ಟು ಇವತ್ತು ನಮ್ಗೆ ಬೇಕಾಗಿರೋದೇನು ಎಜುಕೇಷನ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಫ್ರೀ ಮಾಡಲಿ, ಆಮೇಲೆ ಆರೋಗ್ಯದಲ್ಲಿ ಏನೇ ಯಾವ್ಯಾವ ಆಸ್ಪತ್ರೆಗೆ ಹೋದರೆ ಫ್ರೀ ಮಾಡಲಿ, ಇಷ್ಟೆರಡು ಮಾಡಿಕೊಟ್ಬಿಟ್ರೆ ಜನಗಳು ಅವರವರೇ ದುಡ್ಕೊಂಡು ಯಾರು ಬಡ ಬಡತನ ಅನ್ನೋದು ನಿರ್ಮೂಲ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಭಾಗದ ಶಾಸಕರ ಬಗ್ಗೆ ಏನೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಭಾರತ್ ನಮ್ಮ ಭಾಗದ ಶಾಸಕರು ಪರವಾಗಿಲ್ಲ, ಹೇಳೋದ್ರಲ್ಲಿ ಎಲ್ಲ ಕೆಲಸನೂ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಾವು ಅಷ್ಟೊಂದು ಹೇಳೋಷ್ಟು ನಾವೇನಿಲ್ಲ. ಕೆಲಸ ಕಾರ್ಯಗಳು ನಾವು ನಮ್ಮ ಕಡೆಯಿಂದ ಯಾವುದೇ ಒಂದು ಫೋನ್ ಹೋಗಲಿ ಏನೇ ಹೋಗಲಿ ನಮ್ಮ ಕೆಲಸ ಏನಿದ್ರು ಮಾಡಿಸ್ಕೊಡ್ತಾರೆ ಅಂತ ನಾನು ಹೇಳ್ಬೋದು.
ನಿಮ್ಮ ಸಂಘಟನೆ ಅಧ್ಯಕ್ಷರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಸಂಘಟನೆ ಅಧ್ಯಕ್ಷರ ಬಗ್ಗೆ ಹೇಳಬೇಕು ಅಂದರೆ, ಅವರು ನಾವನ ಅವು ಇವು ಕೆಲಸದಲ್ಲಿ ಒಂದು ಸ್ವಲ್ಪ ಬ್ಯುಸಿಯಾಗಿರ್ತೀವಿ. ಅವರು ದಿವಸ ದಿನನಿತ್ಯ ಸಂಘಟನೆ ವಿಚಾರದಲ್ಲೇ ಎಲ್ಲಿ ಅನ್ಯಾಯ ಎಲ್ಲಿ ಏನಿದೆ ಇಡೀ ರಾಜ್ಯದಲ್ಲಿ ಸಂಘಟನೆ ಕಟ್ಟುವಂಥ ವಿಚಾರದಲ್ಲಿ ತೊಡಗಿಸ್ಕೊಂಡು ಬಹಳ ಸುತ್ತಮುತ್ತಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬೋದು.
Okay sir, thank you.